O manase ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೇಳುವ ವಿಷಯ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಹಂಚಿಕೊಳ್ಳುವ ಮಾಹಿತಿ ಏನೆಂದರೆ, ಒಬ್ಬಳು ಹೆಣ್ಣನ್ನು ಕೈ ಬೆರಳಿನ ಸಹಾಯದಿಂದ ಸಂತೋಷ ಪಡಿಸಲು ಸಾಧ್ಯವ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅತ್ಯಂತ ಹೆಚ್ಚಿನ ಸುಖ ಸಿಗಲು ಗಂಡು ಮತ್ತು ಹೆಣ್ಣು ಸೇರಿದರೆ ಮಾತ್ರ ಸಾಧ್ಯ. ಪ್ರತಿಯೊಬ್ಬರಿಗೂ ಸುಖ ಸಿಗಬೇಕೆಂದು ಆಸೆ ಇರುತ್ತೆ. ಅದು ಸಹಜ ಕೂಡ ಹೌದು. ಸ್ನೇಹಿತರೆ, ಗಂಡೇ ಆಗಿರಲಿ ಅಥವಾ ಹೆಣ್ಣಿನ ಅಂಗಗಳು ಅವರದೇ ಆದ ಕೆಲವು ವೈಶಿಷ್ಟ್ಯವನ್ನು ಹೊಂದಿದೆ. ಆದ್ದರಿಂದ ಹೆಣ್ಣನ್ನು ಸುಖ ಪಡಿಸಲು ಅಥವಾ ಅತ್ಯಂತ ಸಂತೋಷಪಡಿಸಲು ಗಂಡಸರದ್ದು ಬೇಕೆಂದು ಏನಿಲ್ಲ. ಗಂಡಸರ ಆಕಾರದ ಬೇರೆ ವಸ್ತುಗಳನ್ನು ಹಾಕಿ ಕೂಡ ಅವರು ಸುಖ ಪಡೆಯುತ್ತಾರೆ. ಅಥವಾ ಕೆಲವರು ಕೈಬೆರಳನ್ನು ಹಾಕಿ ಅವರೇ ತುಂಬಾ ಸುಖ ಪಡುತ್ತಾರೆ. ಹಾಗೆ ಗಂಡಸರಿಗೂ ಕೂಡ ಇದೇ ರೀತಿ ಒಬ್ಬರೇ ಇದ್ದರೂ ಮೂಡಿಗೆ ಬಂದು ಆಟ ಆಡಿಕೊಳ್ಳುತ್ತಾರೆ. ಮೇಲ್ಭಾಗ ತುಂಬಾ ಸೂಕ್ಷ್ಮ ಆಗಿರುತ್ತೆ. ಅಲ್ಲಿ ಯಾವುದೇ ವಸ್ತುಗಳನ್ನು ಹಾಕಿದರೂ ಬೇಗ ಮೂಡಿಗೆ ಬರುತ್ತಾರೆ. ಕೇವಲ ಕೈ ಬರಲು ಹಾಕಿ ಕೂಡ ಹೆಚ್ಚಿನ ಸುಖ ಪಡೆಯಬಹುದು. ಆದರೆ ನೆನಪಿರಲಿ, ಈ ರೀತಿ ಕೈ ಬೆರಳು ಹಾಕಿ ಸುಖ ಪಡೆಯುವಾಗ ಕೈ ಶುಭ್ರವಾಗಿರಬೇಕು. ಇಲ್ಲವಾದರೆ ಇನ್ಫೆಕ್ಷನ್ ಕೂಡ ಆಗುವ ಸಾಧ್ಯತೆ ಇರುತ್ತೆ. ಕೈ ಬೆರಳು ಹಾಕುವಾಗ ಕೈನಲ್ಲಿ ಉಗುರು ಇರದಂತೆ ಎಚ್ಚರವಹಿಸಿ. ಏಕೆಂದರೆ ಅದು ತುಂಬಾ ಮೃದುವಾಗಿ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಏನಾದರೂ ಉಗುರು ತಾಗಿದರೆ ಗಾಯವಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಕೈಬೆರಳುಗಳನ್ನು ಗಂಡಸರು ಹಾಕಿದರು ಅಥವಾ ತಾವೇ ಹಾಕಿಕೊಂಡು ಈ ವಿಷಯಗಳನ್ನು ತಿಳಿದುಕೊಂಡಿರಿ. ಈ ವಿಷಯಗಳನ್ನು ತಿಳಿದುಕೊಂಡು ಸರಿಯಾಗಿ ಹಾಕಿಕೊಂಡರೆ ಖಂಡಿತ ತೃಪ್ತಿ ಸಿಕ್ಕೇ ಸಿಗುತ್ತೆ. ಹಾಗೆ ನಿಧಾನವಾಗಿ ಸವರುತ್ತಾ ಇದ್ದರೂ ಹೆಣ್ಣು ಅತಿ ಹೆಚ್ಚು ಸುಖವನ್ನು ಪಡೆಯುತ್ತಾ ಹೋಗುತ್ತಾಳೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗುತ್ತೇನೆ. ಸ್ನೇಹಿತರೆ, ಆದಷ್ಟು ಈ ವಿಡಿಯೋವನ್ನು ಶೇರ್.